ಸೂತ ಪುರಾಣಿಕರು ಹೇಳುತ್ತಾರೆ, ಶುಕಮುನಿಯಲ್ಲಿ ಅಸೀಮ ಬುದ್ಧಿಯಿತ್ತು. ಅವರು ವೇಷ ಅವರ ವೇಷ ಶಾಂತವಾಗಿತ್ತು. ಅವರು ಮಾನಸಿಕ ಸನ್ಯಾಸಿಗಳಾಗಿ ಹೋಗಿದ್ದರು. ಇಂತಹ ಸುಯೋಗ್ಯ ಪುತ್ರನು ಹೇಳಿದ ಉಪಯುಕ್ತ ಮಾತನ್ನು ಕೇಳಿ ವ್ಯಾಸರು ಇಂತೆಂದರು. ವ್ಯಾಸರು ಹೇಳಿದರು, ಮಗನೇ, ನೀನು ಬಹಳ ಭಾಗ್ಯಶಾಲಿಯಾಗಿರುವೆ. ನಾನು ದೇವಿ ಭಾಗತ ಭಾಗವತವನ್ನು ರಚಿಸಿರುವೆನು. ಅದನ್ನು ಅಧ್ಯಯನ ಮಾಡು. ವೇದತುಲ್ಯ ಈ ಪಾವನ ಪುರಾಣವು ಸಂಕ್ಷಿಪ್ತವಾಗಿ ರಚಿಸಲಾಗಿದೆ. ಐದು ಐದು ಲಕ್ಷಣಗಳಿಂದ ಕೂಡಿದ ಈ ಪುರಾಣದಲ್ಲಿ ಹನ್ನೆರಡು ಸ್ಕಂದಗಳಿವೆ. ನಾನು ತಿಳಿದಂತೆ ಈ ಪುರಾಣವು ಎಲ್ಲ ಪುರಾಣ ಪುರಾಣಗಳ ಭೂಷಣವಾಗಿದೆ. ಅರ್ಥಾತ್ ಎಲ್ಲಕ್ಕಿಂತ ಪ್ರಧಾನತೆ ಇದರದಾಗಿದೆ. ಮಹಾಮತಿಯೇ, ಇದನ್ನು ಕೇಳುತ್ತಲೇ ಸತ್ ಅಸತ್ ವಸ್ತುವಿನ ಸಮ್ಯಕ್ ಜ್ಞಾನ ಸುಲಭವಾಗುತ್ತದೆ. ಆ ದೇವಿ ಭಾಗವತವನ್ನು ಈಗ ನೀನು ಅಧ್ಯಯನ ಮಾಡು. ಭಗವಾನ್ ವಿಷ್ಣು ಬಾಲರೂಪದಿಂದ ವಟಪತ್ರಶಾಯಿಯಾಗಿದ್ದನು. ನಾನು ಏಕೆ ಬಾಲಕನಾದೆನು? ಯಾವ ಚೇತನ ಪುರುಷನು ನನಗೆ ಈ ಸ್ಥಿತಿಯನ್ನು ತಂದನು? ಯಾವ ಕಾರ್ಯವನ್ನು ನೆರವೇರಿಸಲಿಕ್ಕಾಗಿ ನಾನು ಹುಟ್ಟಲ್ಪಟ್ಟೆನು? ಯಾವ ದ್ರವ್ಯದಿಂದ ನನ್ನ ರಚನೆಯಾಯಿತು? ನನಗೆ ಇದೆಲ್ಲ ಹೇಗೆ ಹೇಗೆ ತಿಳಿಯುವುದು ಎಂದು ಯೋಚಿಸತೊಡಗಿದನು. ಮಹಾಪುರುಷ ಭಗವಾನ್ ವಿಷ್ಣುವಿನ ಮನಸ್ಸಿನಲ್ಲಿ ಹೀಗೆ ಚಿಂತೆಗಳು ಚಿಂತೆಯ ಅಲೆಗಳು ಏಳುತ್ತಿದ್ದವು. ಅಷ್ಟರಲ್ಲಿ ಭಗವತಿ ಯೋಗಮಾಯೆಯು ಎಲ್ಲ ಶಂಕೆಗಳನ್ನು ದೂರ ಮಾಡಲಿಕ್ಕಾಗಿ ಅರ್ಧ ಶ್ಲೋಕವನ್ನು ಸಮಸ್ತ ಪುರುಷಾರ್ಥಗಳನ್ನು ಸಿದ್ಧಗೊಳಿಸುವಂತಹ ಈ ವಚನವನ್ನು ಹೇಳಿದಳು. ಈ ಜಗತ್ತೆಲ್ಲವೂ ನಾನೇ ಆಗಿದ್ದೇನೆ. ನಾನಲ್ಲದೆ ಬೇರೆ ಯಾವುದೇ ಅವಿನಾಶಿ ವಸ್ತುವು ಇಲ್ಲವೇ ಇಲ್ಲ. ಸರ್ವಂ ಖಿಲ್ವಿದಮೇವಾಹಂ ನಾನ್ಯದಸ್ತಿ ಸನಾತನಂ. ಮೊದಲಿಗೆ ಭಗವಾನ್ ವಿಷ್ಣುವು ಭಗವತಿಯ ಈ ವಚನದಲ್ಲಿ ವಚನವನ್ನು ಮನಸ್ಸಿನಲ್ಲೇ ಸರಿಯಾಗಿ ತಿಳಿದುಕೊಂಡನು. ಬಳಿಕ ಯೋಚಿಸತೊಡಗಿದನು. ಯಾರ ಮುಖದಿಂದ ಈ ವಾಣಿಯು ಹೊರಟಿತು? ಇದನ್ನು ಹೇಳಿದುದು ಸ್ತ್ರೀಯೋ ಪುರುಷನೋ ನಪುಂಸಕನೇ? ಯಾರು? ಯಾವ ರೀತಿಯಿಂದ ನನಗೆ ಅದರ ಪರಿಚಯವಾಗಬಲ್ಲದು? ಹೀಗೆ ಚಿಂತಿಸುತ್ತಿರುವಾಗಲೇ ಅವನು ಭಾಗವತಕ್ಕೆ ಹೃದಯದಲ್ಲಿ ಸ್ಥಾನ ಕೊಟ್ಟನು. ಪದೇ ಪದೇ ಅದೇ ಅರ್ಧ ಶ್ಲೋಕವನ್ನು ಉಚ್ಚರಿಸತೊಡಗಿದನು. ಆಗ ಈಗ ಅದರಲ್ಲಿ ಅವನ ಮನಸ್ಸು ನೆಟ್ಟಿತು. ಆದರೂ ಅವನ ಚಿಂತೆ ದೂರವಾಗಲಿಲ್ಲ. ಅವನು ಆಲದೆಲೆಯ ಮೇಲೆ ಮಲಗಿದ್ದನು. ಚಿತ್ತವು ಸ್ವಲ್ಪ ಶಾಂತವಾದಾಗ ಭಗವತಿ ಯೋಗಮಾಯೆಯು ಅವನ ಎದುರಿಗೆ ಪ್ರಕಟಳಾದಳು. ಆಕೆಗೆ ನಾಲ್ಕು ಭುಜಗಳಿದ್ದವು. ಆಕೆಯ ದಿವ್ಯ ವಿಗ್ರಹವು ಶಂಖ, ಚಕ್ರ, ಗದೆ, ಪದ್ಮ ಮುಂತಾದ ಅನುಪಮ ಆಯುಧಗಳಿಂದ ಶೋಭಿತವಾಗಿತ್ತು. ಆಕೆಯು ಅದ್ಭುತ ವಸ್ತ್ರಗಳು ಉಟ್ಟಿದ್ದಳು.
ಚಿತ್ರ ವಿಚಿತ್ರ ಭೂಷಣಗಳಿಂದ ಅವಳು ಭೂಷಿತಳಾಗಿದ್ದಳು. ಅವಳಂತೆಯೇ ಆಕೆಯ ಅಂಶಭೂತ ಅನೇಕ ಸಖಿಯರು ಜೊತೆಗೆ ವಿರಾಜಿಸುತ್ತಿದ್ದರು. ಸುಂದರ ಮುಖವುಳ್ಳ ಅವಳು ಮಂದಹಾಸ್ಯವನ್ನು ಸೂಸುತ್ತಾ ಆ ಭಗವತಿ ಮಹಾಲಕ್ಷ್ಮಿಯು ಅಮಿತ ತೇಜಸ್ವಿ ಶ್ರೀ ವಿಷ್ಣುವಿನ ಮುಂದೆ ಪ್ರಕಟಳಾದಳು. ಸೂತ ಪುರಾಣಿಕರು ಹೇಳುತ್ತಾರೆ, ಆಗ ಎಲ್ಲೆಡೆ ನೀರೇ ನೀರು ತುಂಬಿತ್ತು. ಮನಸ್ಸನ್ನು ಮುಗ್ಧಗೊಳಿಸುವ ಮಹಾಲಕ್ಷ್ಮಿಯನ್ನು ಇದ್ದಕ್ಕಿದ್ದಂತೆ ದರ್ಶಿಸಿದ ಕಮಲಲೋಚನ ಶ್ರೀ ವಿಷ್ಣುವಿಗೆ ಮಹದಾಶ್ಚರ್ಯವಾಯಿತು. ರತಿ, ಭೂತಿ, ಬುದ್ಧಿ, ಮತಿ, ಕೀರ್ತಿ, ಸ್ಮೃತಿ, ಧೃತಿ, ಶ್ರದ್ಧಾ, ಮೇಧಾ, ಸ್ವಾಹ, ಸ್ವಧಾ, ಕ್ಷುಧಾ, ನಿದ್ರಾ, ದಯಾ, ಗತಿ, ತುಷ್ಟಿ, ಪುಷ್ಟಿ, ಕ್ಷಮ, ಲಜ್ಜಾ, ರುಂಭ ಜೃಂಭ, ತಂದ್ರ ಮೊದಲಾದ ಶಕ್ತಿಗಳು ಆ ಮಹಾದೇವಿಯ ಸುತ್ತಲೂ ವಿರಾಜಿಸುತ್ತಿದ್ದರು. ಎಲ್ಲರ ಕೈಗಳಲ್ಲಿ ಶ್ರೇಷ್ಠ ಆಯುಧಗಳು ಶೋಭಿಸುತ್ತಿದ್ದವು. ಅವರು ಅನೇಕ ಭೂಷಣಗಳಿಂದ ಅಲಂಕೃತರಾಗಿದ್ದರು. ಪಾರಿಜಾತ ಪುಷ್ಪದ ಮಾಲೆ ಹಾಗೂ ಮುತ್ತಿನ ಹಾರಗಳು ಅವರ ಶೋಭೆ ಹೆಚ್ಚಿಸಿದ್ದವು. ಆ ಜಲಾರ್ಣವದಲ್ಲಿ ಭಗವತಿ ಮಹಾಲಕ್ಷ್ಮಿ ಹಾಗೂ ಆಕೆಯ ಸಹಚರಿ ಶಕ್ತಿಗಳನ್ನು ನೋಡಿ ಭಗವಾನ್ ವಿಷ್ಣುವಿನ ಹೃದಯ ಆಶ್ಚರ್ಯದಿಂದ ತುಂಬಿಹೋಯಿತು. ಆ ಸರ್ವಾತ್ಮ ಪ್ರಭು ಈ ಘಟನೆಯನ್ನು ನೋಡುತ್ತಲೇ ಆಶ್ಚರ್ಯಚಕಿತನಾಗಿ ಯೋಚಿಸಿದನು. ಇವರೆಲ್ಲ ಸ್ತ್ರೀಯರು ಯಾರಾಗಿರುವರು? ವಟಪತ್ರದಲ್ಲಿ ಮಲಗಿರುವ ನಾನಾದರೂ ಯಾರು? ಈ ಜಲಾರ್ಣದಲ್ಲಿ ಈ ವಟವೃಕ್ಷವು ಹೇಗೆ ಹುಟ್ಟಿಕೊಂಡಿತು? ಯಾವ ಅಜ್ಞಾತ ಶಕ್ತಿಯು ನನ್ನನ್ನು ಸುಂದರ ಬಾಲಕನನ್ನಾಗಿಸಿ ಇಲ್ಲಿ ಸ್ಥಾಪಿಸಿತು? ಈ ಸ್ತ್ರೀಯು ಯಾರು? ಅನಿರ್ವಚನೀಯ ಶಕ್ತಿಯು ಏಕೆ ನನ್ನ ಮುಂದೆ ಈ ಅದ್ಭುತ ಶಕ್ತಿಯನ್ನು ತೋರಿಸಿತು? ಈಗ ನಾನು ಏನು ಮಾಡಬೇಕು? ನಾನೆಲ್ಲಿಗೆ ಹೋಗಲಿ? ಇಲ್ಲದೆ ಇಲ್ಲವೇ ಎಲ್ಲಿಗೂ ಹೋಗದೆ ಎದುರೇಕೆ ಎಚ್ಚರಿಕೆಯಿಂದ ಇಲ್ಲೇ ಬಾಲ ಸ್ವಭಾವವಶ ಸುಮ್ಮನೆ ಮಲಗಿಕೊಂಡಿರಲೇ? ಇಲ್ಲಿಗೆ ದೇವಿ ಭಾಗವತದ ಹದಿನೈದು ಹದಿನಾಲ್ಕು ಮತ್ತು ಹದಿನೈದನೇ ಅಧ್ಯಾಯಗಳು ಸಂಪೂರ್ಣವಾಗುವವು. ಮುಂದೆ ನಾವು ಮುಂದಿನ ಅಧ್ಯಾಯವನ್ನು ನೋಡೋಣ. ಹರಿ ಓಂ. ನಗಸ್ಕ ನಮಸ್ಕಾರ. ಎಲ್ಲವನ್ನು ಆ ದೇವಿಯ ಚರಣಗಳಿಗೆ ಅರ್ಪಿಸೋಣ. ಹರಿ ಓಂ.